ಹಿಂದಕ್ಕೆ ಹೋಗಿ ಮುಂದಕ್ಕೆ ಬಂದ್ಬಿಡಿ, ಹೆಂಗಿದ್ದು ಅಂತೇಳಿ. ಈಗ ನಾನು ನಿಮಗೆ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೆ ಹೇಳುವಂಥದ್ದು, ಮೀಸಲಾತಿಯನ್ನು ಯಾಕೆ ತಂದ್ವಿ? ಮೀಸಲಾತಿ ಈ ಅಂಶಗಳನ್ನೆಲ್ಲ ಒಳಗೊಂಡಂಥ ಒಂದು ಕಾಯ್ದೆ ಭಾರತ ಸರ್ಕಾರದಲ್ಲಿ ಜಾರಿಗೆ ತಂದರು. ಅದನ್ನು ನಾವು ಸಂವಿಧಾನ ಅಂತ ಹೇಳಿ ಕರಿತೀವಿ. ಸಂವಿಧಾನ ಅಂದರೆ ಇಂಗ್ಲೀಷ್ನಲ್ಲಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿ ಕರಿತೀವಿ. ಈ ಕಾನ್ಸ್ಟಿಟ್ಯೂಷನ್ ಒಳಗಡೆ ಎಲ್ಲ ಜನ ಸಮಾನವಾಗಿರಬೇಕು, ಎಲ್ಲರೂ ಸಮಾನವಾಗಿರಬೇಕು, ಯಾರಿಗೂ ಅನ್ಯಾಯ ಆಗಬಾರ್ದು. ಯಾರಿಗಾದರೂ ಅನ್ಯಾಯ ಆಗ್ತಾ ಇದ್ದರೆ ಅವನ್ನ ಮೇಲಕ್ಕೆತ್ತಲಿಕ್ಕೆ ಏನು ಮಾಡಬೇಕು? ಅದು ಮೀಸಲಾತಿ. ಈಗ ನಮ್ಮ ಮನೆಯಲ್ಲಿ ನಾಲ್ಕೈದು ಜನ ಇದ್ದೀವಿ. ಒಬ್ಬನಿಗೆ ಕುಂಟನೋ ಅಥವಾ ಹ್ಯಾಂಡಿಕ್ಯಾಪ್ಟ್ ಒಬ್ಬ ಇರ್ತಾನೆ, ಅಥವಾ ಕೈ ಕಾಲು ಎಲ್ಲ ಸರಿ ಇದ್ದರೂ ಅವನು ಸಿಳ್ಳೆ ಕ್ಯಾತ್ನಂಗೆ ಹಿಂಗೇ ಇರ್ತಾನೆ. ಕಾಯಿಲೆ ಯಾವಾಗಲೂ ಕಾಯಿಲೆ ಅಥವಾ ರೋಗ ಏನೋ ಇರುತ್ತೆ. ಆ ಕುಟುಂಬದಲ್ಲಿ ಇರ್ತಕ್ಕಂಥ ಮುಖ್ಯಸ್ಥೆ ನಮ್ಮವ್ವ ಯಾರೋ, ಏ ಅವನು ಸ್ವಲ್ಪ ಔಷಧಿ ಕೊಡಿಸಿ, ಅವನಿಗೊಂಚೂರು ಒಳ್ಳೆ ಊಟ ಹಾಕಿ, ಅವನಿಗೆ ಹಾಲು ಕೊಡಿ, ಹಣ್ಣು ಕೊಡಿ, ನೋಡ್ತೀರಾ ಇಲ್ಲವ ನೀವೆಲ್ಲ ತಾಯಂದರು? ನೋಡ್ತೀರಲ್ಲ? ಅದೇ ಥರ ಭಾರತ ಸರ್ಕಾರ ನಮ್ಮ ಕಾಯ್ದೆ ಕೆಳಗಡೆ ನೋಡಿ, ಯಾರು ನಿರಂತರವಾಗಿ ಸಾವಿರಾರು ವರ್ಷಗಳಿಂದ ಯಾರು ಶೋಷಣೆಗೆ ಒಳಗಾಗಿದ್ದಾನೋ ಅವನಿಗೆ ಒಂಚೂರು ಅವಕಾಶ ಮಾಡಿಕೊಡೋಣ, ಉದ್ಯೋಗದಲ್ಲಿ, ರಾಜಕೀಯದಲ್ಲಿ, ವಿದ್ಯೆಯಲ್ಲಿ ಒಂದಿಷ್ಟು ಅವಕಾಶ ಮಾಡಿಕೊಡೋಣ, ಅವನು ಒಂಚೂರು ಮೇಲಕ್ಕೆ ಬರಲಿ. ಅವನು ವಿದ್ಯೆ ಕಲ್ತ ಮೇಲೆ ಕೆಲಸದಲ್ಲಿ ಅವನೊಂದು ಏಯ್ಟೀನ್ ಪರ್ಸೆಂಟ್ ಒಂಚೂರು ಸಪ್ರೇಟಾಗಿ ಕೊಟ್ಬಿಡಿ. ಅದನ್ನು ಎಲ್ಲರೂ ನೀವು ದೊಡ್ಡ ದೊಡ್ಡವರೇ ಎಲ್ಲ ಬಳಕೆ ಮಾಡಿಬಿಟ್ರೆ ಹೆಂಗೆ? ಅದನ್ನು ಒಂಚೂರು ಸೈಡಿಗೆ ತೆಗೆದಿಕ್ಕಿ ಅಂತ ಹೇಳಿ ಮಾಡಿದ್ದೇ ಈ ಕಾನ್ಸ್ಟಿಟ್ಯೂಷನ್ನಲ್ಲಿ ಆ ಮೀಸಲಾತಿ ಅಷ್ಟೇ. ಅದು ಏನಾಗಿದೆ ಅಂದರೆ ಇವತ್ತು ಉಳ್ಳವರೇ ಅದನ್ನೆಲ್ಲದನ್ನು. ಈಗ ಖರ್ಗೆಗೆ ಯಾಕೆ ರಿಸರ್ವೇಷನ್ನು? ಮಲ್ಲಿಕಾರ್ಜುನ ಖರ್ಗೆ ಒಂದು ಸಾವಿರ ಕೋಟಿ ಖರ್ಚು ಮಾಡಿ ಗೆಲ್ಲೋ ಶಕ್ತಿ ಇದೆ, ಅವನಿಗೆ ಯಾಕೆ? ಅಥವಾ ಡಾಕ್ಟರ್ ಪರಮೇಶ್ವರ ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಎಲ್ಲದೂ ಇದೆ, ಅವನೊಂದು ಐನೂರು ಕೋಟಿ ಖರ್ಚು ಮಾಡಿ ಗೆಲ್ಲಬಲ್ಲ ಚುನಾವಣೆ, ಅವನಿಗೆ ಯಾಕೆ ಮೀಸಲಾತಿ? ಈ ಪ್ರಶ್ನೆಗಳು ಈಗ ತರ್ಕ ನಡೀತಾ ಇದ್ದಾವೆ, ಸಪ್ರೇಟ್ ಅದು. ಆದರೆ ನಮ್ಮೂರಿನ ಕುಲ್ವಾಡಿ ನಮ್ಮೂರಿನಲ್ಲಿ ತಮಟೆ ಹೊಡ್ಕೊಂಡು ಊರೊಳಗೆಲ್ಲ ಹಬ್ಬ ಇದೆಯಪ್ಪ, ಇಂಥ ದಿವಸ ಊರಿನ ಜನ ಎಲ್ಲ ಹಿಂಗೆ ಮಾಡ್ಬೇಕ್ರಪ್ಪ ಅಂತೇಳಿ ಮಾಡ್ತಾನಲ್ಲ ಊರ್ ಕೆಲಸ, ಅವನಿಗೊಂಚೂರು ನಾವು ರಿಯಾಯಿತಿ ಕೊಡಬೇಕೋ ಬೇಡ? ಅದೇ ರಿಸರ್ವೇಷನ್. ಈಗ ನಾವು ನಮ್ಮೂರಿನಲ್ಲಿ ಸುಗ್ಗಿ ಮಾಡಿದರೆ, ನಾವು ರಾಗಿ ಭತ್ತ ಜೋಳ ಸುಗ್ಗಿ ಮಾಡಿದರೆ, ನಾವು ರೈತಾಪಿ ಜನ, ನಮ್ಮೂರಿನ ಬಡಗಿ, ನಮ್ಮೂರಿನ ಕಮ್ಮಾರ, ನಮ್ಮೂರಿನ ಚಮ್ಮಾರ ಅಥವಾ ನಮ್ಮೂರಿನ ಇನ್ನೊಬ್ಬ, ಹೌದಪ್ಪ, ಎಲ್ರಿಗೂ ನಾವು ಸುಗ್ಗಿ ದಿವಸ ಏಯ್ ಕೈ ಎತ್ತಿ ಕೊಡಮ್ಮ, ಅವನಿಗೂ ಇವನಿಗೂ ಕೊಡು, ಅವನಿಗೂ ಕೊಡು, ಇವನಿಗೂ ಕೊಡು, ಎಲ್ಲರೂ ನಮ್ಮ ಜೊತೆ ದುಡ್ದವರು, ನಮ್ಮ ಒಕ್ಕಲ್ತನಕ್ಕೆ ಒಂದಿಲ್ಲ ಒಂದು ರೀತಿ ಸಹಕರಿಸಿದವರು, ಎಲ್ಲರೂ ಸುಖವಾಗ್ಬೇಕು, ಎಲ್ಲರೂ ಊಟ ಮಾಡೋಣ ಅಂತೇಳಿ ಹಂಚಿ ಕೊಡ್ತಾ ಇದ್ವಿ ತಾನೆ. ಅದೇ ರಿಸರ್ವೇಷನ್. ಇದು ಮತ್ತೊಂದು ಬೇರೆ ಥರ ಆಲೋಚನೆ ಮಾಡೋದು ಬೇಡ. ಈಗ ರಿಸರ್ವೇಷನ್ ಕೆಳಗಡೆ ಏನು ತಪ್ಪಾಗಿದೆ ಅಂತ ಹೇಳಿ ನೋಡುವಾಗ, ಈ ರಿಸರ್ವೇಷನ್ನಲ್ಲಿ ಏನು ತಪ್ಪಾಗಿದೆ ಅಂತ ಹೇಳಿ ಇಷ್ಟು ವರ್ಷದ ಮೇಲೆ ಇವರು ಹಿಂದುಳಿದ ವರ್ಗಗಳಲ್ಲಿ ಅಧ್ಯಯನ ಮಾಡಿ ಏನು ಕೊರತೆ ಆಯಿತು, ಏನು ತಪ್ಪಾಯಿತು ಅಂತ ಹೇಳಿ ಸರ್ವೆ ಮಾಡುವಾಗ ಈ ಸರ್ವೆಯೇ ತಪ್ಪಾಗ್ಬಿಟ್ಟಿದೆ. ಈಗ ಮಾಡಿದರಲ್ಲ ಸರ್ವೆ, ಇದೇ ತಪ್ಪಾಗಿದೆ. ಇದನ್ನ ಹೆಂಗ್ ತಪ್ಪಾಯಿತು ಅಂತ ಹೇಳ್ತೇನೆ. ಇದನ್ನ ಬರೀ ರಾಜಕೀಯ ಲಾಭಕ್ಕೋಸ್ಕರ ಕಾಂಗ್ರೆಸ್ನವ್ರು ಮಾಡೋದು. ರಾಜಕೀಯ ಲಾಭಕ್ಕೆ ಬಿ ಜೆ ಪಿಗರು ನಾವು ಇಡೀ ದೇಶನೇ ಮುಂದಿನ ವರ್ಷಕ್ಕೆ ದೇಶದ ಜನಸಂಖ್ಯೆಯನ್ನೇ ಮತ್ತೆ ನಾವು ಸರ್ವೆ ಮಾಡ್ತೀವಿ, ನಾವು ಇಡೀ ದೇಶದ ಜನಸಂಖ್ಯೆಯನ್ನೇ ನಾವು ಜನಗಣತಿ ಮಾಡ್ತೀವಿ ಅಂತೇಳಿ ನರೇಂದ್ರ ಮೋದಿ ಹೇಳೋದು. ಇಲ್ಲಿ ಸಿದ್ದರಾಮಯ್ಯ ನಾವು.